ಇಂದೇ ಫೈನಲ್ ಆಗುತ್ತಾ ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಅನ್ನುವಂತಹ ಕುತೂಹಲ. 1 ಗಂಟೆಗೆ ಮಲ್ಲಿಕಾರ್ಜುನ ಖರ್ಗೆ ಸಮಯವನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಹಾಗೂ ಡಿ.ಕೆ. ಶಿವಕುಮಾರ್ ಖರ್ಗೆ ಅವರನ್ನ ಭೇಟಿಯಾಗ್ತಾರೆ. ನೋಡಿ, ನಿನ್ನೆ ರಾತ್ರಿವರೆಗೂ ಕೂಡ ಸುರ್ಜೇವಾಲಾ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ಸಿದ್ದರಾಮಯ್ಯ ಹಾಗೂ ಡಿ.ಕೆ. ಶಿವಕುಮಾರ್ ನಡೆಸಿದ್ದಾರೆ. ಇಬ್ಬರು ನಾಯಕರ ಜೊತೆ ಸುರ್ಜೇವಾಲಾ ಸುದೀರ್ಘ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ. ಯಾಕಂತ ಹೇಳಿದ್ರೆ 15 ದಿವಸಗಳ ಹಿಂದೆ ಒಂದು ಅಂತಿಮ ಪಟ್ಟಿ ಅಂತ ಸಿದ್ಧವಾಗಿತ್ತು. ಆ ಪಟ್ಟಿ ಈಗಾಗಲೇ ಹೈಕಮಾಂಡ್ ಅಂಗಳದಲ್ಲಿದೆ. ಅಂತಿಮವಾಗಿ ಶರ ಅನ್ನೋದು ಬೇಕಾಗುತ್ತೆ, ಅಂದರೆ ಹೈಕಮಾಂಡ್ ನಿರ್ಧಾರ ಅನ್ನೋದು ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಒಂದಷ್ಟು ಕುತೂಹಲ ಇದೆ. ಈ ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷ ಅಂದಾಗ ಯಾರು ಸ್ಥಾನವನ್ನು ಪಡೆದುಕೊಂಡಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ. ಯಾಕಂತ ಹೇಳಿದ್ರೆ ಆಕಾಂಕ್ಷಿಗಳ ಪಟ್ಟಿ ಬಹಳ ದೊಡ್ಡದಿತ್ತು. ಹಾಗಾಗಿ ಮಧ್ಯಾಹ್ನ 1 ಗಂಟೆಗೆ ಸಮಯ ನೀಡಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸಿದ್ದರಾಮಯ್ಯ ಹಾಗೂ ಡಿ.ಕೆ. ಶಿವಕುಮಾರ್ ಭೇಟಿಯಾಗ್ತಾರೆ. ಮೂವರು ಸೇರಿ 20ರಿಂದ 25 ಶಾಸಕರ ಹೆಸರು ಫೈನಲ್. ಮೊದಲ ಹಂತದಲ್ಲಿ ಶಾಸಕರ ಹೆಸರು ಫೈನಲ್. ಇಂದು ಕೆಸಿ ವೇಣುಗೋಪಾಲ್ ಮತ್ತು ಖರ್ಗೆ ಭೇಟಿಯಾಗ್ತಾರೆ. ನಾಳೆ ಅಥವಾ ನಾಡಿದ್ದು ಪಟ್ಟಿ ಬಿಡುಗಡೆಯ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಯಾವಾಗ ಸಚಿವ ಸ್ಥಾನ ಅನ್ನೋದು ಫಿಲ್ ಆಗ್ತಾ ಬಂತು, ಶಾಸಕರ ಅಸಮಾಧಾನದ ಕಟ್ಟೆ ಒಡೆದಿತ್ತು. ಕಡೆ ಪಕ್ಷ ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನ ಕೊಡ್ತಾರ ಅನ್ನುವಂತಹ ಕುತೂಹಲ ಇದೆ. ಇವತ್ತು ನಾಳೆ ಇವತ್ತು ನಾಳೆ ಅಂತ ಮುಂದುವರಿತಾನೆ ಇದೆ. ಹಾಗಾಗಿ ಆಕಾಂಕ್ಷಿಗಳ ಆಕಾಂಕ್ಷೆಯೂ ಜಾಸ್ತಿ ಇದೆ, ಅವರ ಕುತೂಹಲ ಕೂಡ ಇದೆ. ಸೊ ಇದಕ್ಕೆ ಯಾವಾಗ ಸರಿಯಾದಂಥ ಉತ್ತರ ಬರುತ್ತೆ ಕಾದು ನೋಡಬೇಕಾಗಿದೆ. ಹಾಗಾಗಿ ನಾಳೆ ನಾಡಿದ್ರಲ್ಲಿ ಪಟ್ಟಿ ಬಿಡುಗಡೆ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಇವತ್ತು ಮಧ್ಯಾಹ್ನ 1 ಗಂಟೆಗೆ ಖರ್ಗೆ ಅವರನ್ನು ಸಿದ್ದರಾಮಯ್ಯ ಹಾಗೂ ಡಿ.ಕೆ. ಶಿವಕುಮಾರ್ ಭೇಟಿ ಆಗ್ತಾರೆ. ಏನೆಲ್ಲ ಚರ್ಚೆ ಆಗುತ್ತೆ? ಈ ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷ ನೇಮಕ ವಿಚಾರದಲ್ಲಿ ಏನಾದರೂ ಫೈನಲ್ ಡಿಸಿಷನ್ಗೆ ಬರ್ತಾರಾ ಹೆಂಗೆ?
ದಿವೇಶ, ಇನ್ನೂ ಸಹ ಈಗ ಏನು ಕಳೆದ 6 ತಿಂಗಳು ಸರ್ಕಾರ ಅಧಿಕಾರಕ್ಕೆ ಬಂದು 6 ತಿಂಗಳಾದ್ರೂ ಸಹ ಪಕ್ಷದ ಕಾರ್ಯಕರ್ತರಿಗೆ ಅವಕಾಶ ಸಿಕ್ಕಿಲ್ಲ ಅಂತ ಒಂದು ಅಸಮಾಧಾನ ಸದ್ಯದಲ್ಲೂ ಇದೆ. ಹೀಗಾಗಿ ಬಹುತೇಕ ಇಂದು ಪಟ್ಟಿಯನ್ನು ಫೈನಲ್ ಮಾಡುವಂತ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಅದರ ನಿನ್ನೆ ಆದಂತ ಒಂದಷ್ಟು ಬೆಳವಣಿಗೆಯಲ್ಲಿ ನಿನ್ನೆ ತಡರಾತ್ರಿವರೆಗೂ ಮಲ್ಲಿಕಾರ್ಜುನ ಖರ್ಗೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಕೆಸಿ ವೇಣುಗೋಪಾಲ್, CMSiddaramaiah ಮತ್ತು DCMDKShivakumar ಅವರು ನಿರಂತರವಾಗಿ ಒಂದಷ್ಟು ಚರ್ಚೆಗಳನ್ನು ನಡೆಸಿದ್ರು. ಕೆಲ ಶಾಸಕರು ಮತ್ತು ಕೆಲ ಶಾಸಕರಲ್ಲುವಂತ ಗೊಂದಲ ಅಂತಂದ್ರೆ ನಿಗಮ ಮಂಡಳಿ ಅಧ್ಯಕ್ಷರಾದ್ರೆ ಅವ್ರಿಗೆ ಸಚಿವ ಸ್ಥಾನ ಸಿಗೋದಿಲ್ಲ ಅಂತ. ಅದು ಒಂದು ವೇಳೆ ಆ ರೀತಿ ಆದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಸಹ ಒಂದಷ್ಟು ಚರ್ಚೆ ನಡೆಸಲಾಗಿದೆ. ಈ ಬಾರಿನೂ ಸಹ ಕಾರ್ಯಕರ್ತರು ಈ ಬಾರಿ ಸಹ ಕಾರ್ಯಕರ್ತರಿಗೆ ಅವಕಾಶ ಕೊಡದಿದ್ದಲ್ಲಿ ಅವರು ಮುಂಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ಸಮರ್ಪಕವಾಗಿ ಕೆಲಸ ಮಾಡೋದಿಲ್ಲ ಅಂತ ಆತಂಕನೂ ಸಹ ಇದೆ. ಹೀಗಾಗಿ ಮೊದಲ ಹಂತದಲ್ಲಿ ಶಾಸಕರಿಗೆ ಕೇವಲ ಅವಕಾಶವನ್ನು ಕೊಡಬೇಕು ಅಂತ ಒಂದು ಚಿಂತನೆ ಇದ್ದ ಪಕ್ಷದ ವರಿಷ್ಠರು ಈಗ ಮನಸ್ಸು ಬದಲಾಯಿಸುವಂತ ಒಂದು ಸಾಧ್ಯತೆ ಕೇಳಿ ಬರ್ತಾ ಇದೆ. ಹೀಗಾಗಿ ಮೊದಲ ಪಟ್ಟಿಯಲ್ಲಿ ಶಾಸಕರಿಗೆ ಅವಕಾಶವನ್ನ ಮತ್ತು ಎರಡನೇ ಪಟ್ಟಿಯಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಅವಕಾಶವನ್ನ ಕೊಡುವ ಮೂಲಕ ಈ ಒಂದು ಸಮಾಧಾನವನ್ನ ತಣಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಒಂದಷ್ಟು ಜನ ಶಾಸಕರಿಗೆ ಈ ಪಟ್ಟಿನಲ್ಲಿ ಏನು ಪ್ರಮುಖ ಇಲಾಖೆಗಳನ್ನ ಅಥವಾ ಪ್ರಮುಖ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಡಿ ಅಂತ ಡಿಮ್ಯಾಂಡ್ ಅನ್ನು ಬಹುತೇಕ ನಾಯಕರು ಇಟ್ಕೊಂಡಿದ್ದಾರೆ. ಆದ್ರೆ ಎಲ್ಲರಿಗೂ ಸಹ ಅಳತೆ ತೂಗಿ ಕೊಡ್ಬೇಕಾಗತ್ತೆ. ಹೀಗಾಗಿ ಆ ಬಗ್ಗೆನೂ ಸಹ ಒಂದಷ್ಟು ಚರ್ಚೆಗಳನ್ನ ಪಕ್ಷದ ವರಿಷ್ಠರು ನಡೆಸ್ತಾ ಇದ್ದಾರೆ. ಇನ್ನು ಉಳಿದಂತೆ ಅಂತಂದ್ರೆ ಕೆಲ ಶಾಸಕರುಗಳು ಈ ಬಾರಿ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದ ಜೊತೆಗೆ ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ ನಮಗೆ ಸಚಿವ ಸ್ಥಾನವನ್ನು ಕೊಡಿ ಅಂತ ಡಿಮ್ಯಾಂಡ್ ಅನ್ನು ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಕೆಸಿ ವೇಣುಗೋಪಾಲ್ ಅವರು ಅಂತಿಮ ತೀರ್ಮಾನ ಕೈಗೊಳ್ಳಬೇಕು. ನಾವು ಒಂದ್ ವೇಳೆ ತೀರ್ಮಾನ ಕೈಗೊಂಡಿದ್ದಾದಲ್ಲಿ ಅವರು ಅಸಮಾಧಾನ ಆಗ್ತಾರೆ ಅಂತ ಒಂದು ಮಾತನ್ನ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರಿಗಿರುವಂತಹ ಆತಂಕ ಹಿರಿಯ ಶಾಸಕರಿಗೆ ನಿಗಮ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೆ ಆದಲ್ಲಿ ಎರಡನೇ ಬಾರಿ ಗೆದ್ದಂತವರು ಅಥವಾ ಮೊದಲನೇ ಬಾರಿ ಗೆದ್ದಂತವರು ತುಂಬಾ ಜನ ಶಾಸಕರಿಗೆ ಇನ್ನಷ್ಟು ಅಸಮಾಧಾನ ಭುಗಿಲುವಂತ ಸಾಧ್ಯತೆ ಇದೆ. ಹೀಗಾಗಿ ಪಟ್ಟಿಯನ್ನ ಪೂರ್ತಿ ಸಂಪೂರ್ಣವಾಗಿ ದೆಹಲಿ ಹೈಕಮಾಂಡ್ ವರಿಷ್ಠರಿಗೆ ಕೊಟ್ಟು ಅವರೇ ತೀರ್ಮಾನವನ್ನು ಕೈಗೊಂಡು ಪಟ್ಟಿಯನ್ನ ಪ್ರಕಟ ಮಾಡಿ ಅಂತ ತೀರ್ಮಾನವನ್ನ ಮಾಡುವಂತ ಸಾಧ್ಯತೆ ಹೆಚ್ಚಿದೆ. ಆದ್ರೂ ಸಹ ಡಿ.ಕೆ.ಶಿವಕುಮಾರ್ ಎಲ್ಲೆಲ್ಲಿ ಸಾಧ್ಯವಾದಷ್ಟು ಅಲ್ಲಷ್ಟು ಆಲ್ಟರ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಾಗಿ ಇರುವಂತ 92 ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದಲ್ಲಿ ಮೊದಲ ಹಂತದಲ್ಲಿ ಸುಮಾರು 25ರಿಂದ 30 ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಭರ್ತಿ ಮಾಡಿ, ಅದಾದ ನಂತರ ಎರಡನೇ ಹಂತದಲ್ಲಿ ಅಂದ್ರೆ ಮುಂದಿನ ಇನ್ನೊಂದು ವಾರ ಅಥವಾ 15 ದಿನಗಳ ಒಳಗಾಗಿ ಅಂದ್ರೆ ಜನವರಿ ಮೊದಲ ವಾರದಲ್ಲಿ ಕಾರ್ಯಕರ್ತರಿಗೂ ಸಹ ಅವಕಾಶವನ್ನು ಕಲ್ಪಿಸುವಂತ ಚಿಂತನೆಯಲ್ಲಿ ಇದ್ದಾರೆ. ಹೀಗಾಗಿ ಈ ವಾರ ಹಂತದ ವೇಳೆಗೆ ಶನಿವಾರ ಅಥವಾ ಶುಕ್ರವಾರ ಶನಿವಾರದ ವೇಳೆಗೆ ಬಹುತೇಕ ಮೊದಲ ಹಂತದ ಪಟ್ಟಿಯನ್ನು ಬಿಡುಗಡೆ ಮಾಡುವಂತ ಒಂದು ಸಾಧ್ಯತೆ ಹೆಚ್ಚಿದೆ. ಮತ್ತು ವಿಶೇಷ ಅಂದ್ರೆ ಒಂದಷ್ಟು ಜನ ಅಸಮಾಧಾನದ ಶಾಸಕರಿಗೆ ಈಗ ನಾನು ಮೊದಲೇ ಉಲ್ಲೇಖ ಮಾಡಿದಂತೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಮತ್ತು DCM ಅವರ ರಾಜಕೀಯ ಕಾರ್ಯದರ್ಶಿ ಹುದ್ದೆಯನ್ನು ಕ್ರಿಯೇಟ್ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸುಮಾರು 4ರಿಂದ 5 ಜನರಿಗೆ ಈ ಒಂದು ಹುದ್ದೆಯನ್ನು ಕ್ರಿಯೇಟ್ ಮಾಡಿ ಅವ್ರನ್ನ ಅಸಮಾಧಾನವನ್ನ ತಣಿಸುವಂತದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವರಿಗೆ ಸಚಿವ ಸ್ಥಾನ ಸಿಗೋದಿಲ್ಲ, ನಿಮ್ಗೆ ರಾಜಕೀಯ ಕಾರ್ಯದರ್ಶಿ ಹುದ್ದೆಗಳನ್ನ ಪರ್ಮನೆಂಟ್ ಆಗಿ ಮುಂದುವರಿಸ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಹೀಗಾಗಿ ಅದು ಯಾವ ತರ ನಿಭಾಯಿಸ್ತಾರೆ, ಮುಖ್ಯಮಂತ್ರಿಗಳಿಗೆ ಮಾತ್ರ ರಾಜಕೀಯ ಕಾರ್ಯದರ್ಶಿ ಹುದ್ದೆ ಕ್ರಿಯೇಟ್ ಮಾಡ್ಲಿಕ್ಕೆ ಅವಕಾಶ ಇದೆ. DCM ಅವ್ರಿಗೆ it's not a constitutional post ಅಂತ ಹೇಳ್ತಂದ್ರೆ ಅದು ಸಂವಿಧಾನಿಕ ಹುದ್ದೆ ಅಲ್ಲ, ಹಾಗಾಗಿ ಅದಕ್ಕೆ ರಾಜಕೀಯ ಕಾರ್ಯದರ್ಶಿ ಹುದ್ದೆ ಸೃಷ್ಟಿ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಮಾತಿದೆ. ಅದನ್ನು ಯಾವ ತರ ನಿರ್ವಹಣೆ ಮಾಡಬೇಕು ಮತ್ತು ಕಾನೂನಿಗೆ ತಿದ್ದುಪಡಿ ತರಬೇಕು ಅನ್ನೋದನ್ನು ಸಹ ಒಂದಷ್ಟು ಚರ್ಚೆಗಳು ನಡೀತವೆ. ಒಟ್ಟಾರೆಯಾಗಿ ಇಂದು ಸಂಜೆ ಒಳಗಾಗಿ ಒಂದಷ್ಟು ಶಾಸಕರಿಗೆ ಸಿಹಿ ಸುದ್ದಿ ಸಿಗುವಂತ ಸಾಧ್ಯತೆ ಹೆಚ್ಚಿದೆ. ದಿವ್ಯಶ್ರೀ,
thank you ನಿಮ್ಮೆಲ್ಲ ಮಾಹಿತಿಗಾಗಿ ರಾಜಪ್ಪ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.